ಮತ್ತೆ ನೋಡಿ ಸರ್, ರೀ ರಿಲೀಸ್ ಆದರೂ ಕೂಡ ಜನ ಅದೇ ರೀತಿ ಪ್ರೀತಿ ಕೊಟ್ಟರು, ಅದೇ ರೀತಿ ಹೌಸ್ಫುಲ್ ಪ್ರದರ್ಶನಗಳಾದವು. ಇವೆಲ್ಲವೂ ಕೂಡ ನೋಡಿದಾಗ ಅವತ್ತು ರಿಲೀಸ್ ಆದಾಗಲೂ ಕೂಡ ನೀವು ಇದ್ದಿರ್ತೀರ, ನೋಡಿರ್ತೀರ ಸಿನಿಮಾಗಳು. ಇವತ್ತಿನ ಸಿಚುವೇಶನ್ ಅವತ್ತಿನ ಸಿಚುವೇಶನ್ನು ಎರಡನ್ನೂ ನೆನೆಸ್ಕೊಂಡು ಹೇಳೋದಾದ್ರೆ ಆ ಕ್ಷಣ ಅವತ್ತು ನೋಡಿ, ಅವರು ಕೂಡ ಅವರ ಮೊದಲ ಡೈರೆಕ್ಷನ್ನು, ಅವರು ಜೀವನದಲ್ಲಿ ಸಾಕಷ್ಟು ಕಷ್ಟ ಸುಖ ಅನುಭವಿಸಿದವರು, ಊಟಕ್ಕೂ ಪರದಾಡಿದಂಥ ವ್ಯಕ್ತಿ ಅಂತ ಗೊತ್ತು ನಮಗೆ ಅವರ ಬಾಲ್ಯದಲ್ಲೆಲ್ಲ. ಏನು ನೆನಪಾಗುತ್ತೆ ಸರ್ ನಿಮಗೆ?
ನನಗೆ ಅವರ ಒಂದು ಪ್ರತಿಭೆಯಿಂದಲೇ ಅವರು ಗೆದ್ದಿದ್ದು. ಇದು ಆಗ ಈ ಚಿತ್ರ ಥಿಯೇಟ್ರಲ್ಲಿ ಯಾವ ಥರ ಜನರ ರಿಯಾಕ್ಷನು, ಇವತ್ತು ಅದೇ ರಿಯಾಕ್ಷನ್ ಥಿಯೇಟ್ರಲ್ಲಿ ಇದೆ ಅಂದಾಗ, ಓ ಜನ ಬುದ್ಧಿವಂತರು, ಆ ಜನಕ್ಕೆ ಜನ ಉಪೇಂದ್ರ ಅವರ ಇದನ್ನು ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಆಮೇಲೆ ಖುಷಿ ಪಡ್ತಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಇಂಥ ಒಬ್ಬ ಗ್ರೇಟ್ ನಿರ್ದೇಶಕ, ನಟ ಇಲ್ಲಿ ಇದ್ದಾರೆ ಅಂತ. ಈಗ ಅವ್ರು ಬರೀ ಡೈರೆಕ್ಷನಲ್ಲಿ ಮಾತ್ರ ಅಲ್ಲ, ಈಗ ಎ ಪಿಕ್ಚರಲ್ಲಿ ಒಂದು ಸ್ಟೈಲು, ಉಪೇಂದ್ರ ಪಿಕ್ಚರಲ್ಲಿ ಒಂದು ಸ್ಟೈಲು, ಆಮೇಲೆ ಇದರಲ್ಲಿ ಅದು ರಕ್ತ ಕಣ್ಣೀರು ಅದರಲ್ಲಿ ಒಂಥರ ಬೇರೆ ಸ್ಟೈಲು. ಸೊ ಅವರು ಆ ಆ್ಯಕ್ಟಿಂಗಲ್ಲೂ ಕೂಡ ಚೇಂಜ್ ಮಾಡ್ತಾ ಹೋಗ್ತಾರೆ ಅವ್ರನ್ನ. ಹೀಗೆ ಈ ರೀತಿಯಾಗಿ ಅವರು. ಆಮೇಲೆ ಇನ್ನೊಂದು, ಅವರು ಎಷ್ಟು ಹಾರ್ಡ್ ವರ್ಕರ್ ಅಂದರೆ, ಒಂದೊಂದು ಸಲ ರಾತ್ರಿ 2 ಗಂಟೆವರೆಗೂ, ಆಮೇಲೆ ನೆಲದಲ್ಲೇ ಕೂತು ಬರೀತಾರೆ, ಬಗ್ಗಿ ನೆಲದಲ್ಲಿ ಕೂತು ಬಗ್ಗಿ ಬರ್ಕೊಂಡು, ಆಮೇಲೆ ಅದನ್ನು ಅವರೇ ನೋಡಿಕೊಂಡು ಅದನ್ನು ಇಮ್ಯಾಜಿನ್ ಮಾಡಿಕೊಂಡು ಈ ಸೀನು ಸರಿ ಇಲ್ಲ ಅದನ್ನು ಮತ್ತೆ ಬಿಸಾಕೋದು, ಇನ್ನೊಂದು ಈ ಥರ. ನಾವು ಎಷ್ಟೋ ಸಲ ಹೇಳಿದ್ವಿ, ಉಪ್ಪಿ ಅದು ನೀವು ಫಸ್ಟ್ ಮಾಡಿದ್ರಲ್ಲ ಅದೇ ಚೆನ್ನಾಗಿತ್ತು, ಏ ಇಲ್ಲ ಇಲ್ಲ ಮನೋಹರ್ ಬೇರೆ ಮಾಡಬೇಕಿನ್ನು ಅಂತ. ನಾನು, ಮುರಳಿ ಮೋಹನ್, ಡಾಕ್ಟರ್ ಜನಾರ್ದನ್ ನಾಡೆ ಅಂತಿದ್ದರು, ನಾವೆಲ್ಲ ಎಂಜಾಯ್ ಮಾಡ್ತಿದ್ವಿ. ಅವರು ನಮಗೆಲ್ಲ ಎಲ್ಲ ಫೈನಲ್ ಆದಮೇಲೆ ನಮಗೊಂದು ರೀಡಿಂಗ್ ಕೊಡ್ತಿದ್ರು. ಆವಾಗ ನಮಗೆಲ್ಲ ಖುಷಿ ಆಗೋದು, ನಮಗೆ ಒಂಥರ ಥ್ರಿಲ್ ಆಗೋದು, ಏನು ಹೊಸ ಹೊಸ ಥಾಟ್ಸ್ ಇವರ ತಲೆಯಲ್ಲಿ ಬಂತಲ್ಲ ಅಂತ. ಸೊ ಅದಕ್ಕೆ ಖುಷಿ ಆಗುತ್ತೆ ಅವರ ಆ ಛಲ ಮತ್ತು ಹಾರ್ಡ್ ವರ್ಕ್. ಅದು ಹಾರ್ಡ್ ವರ್ಕ್, ಬರೀ ಹಾರ್ಡ್ ವರ್ಕ್ ಇದ್ದರೆ ಇಲ್ಲಿ ವರ್ಕೌಟ್ ಆಗೋಲ್ಲ, ಟ್ಯಾಲೆಂಟ್ ಬೇಕು. ಆ ಟ್ಯಾಲೆಂಟ್ ಜೊತೆ ಹಾರ್ಡ್ ವರ್ಕ್, ಅದು ಅವ್ರನ್ನ ಮೇಲಕ್ಕೆ ತಗೊಂಡೋಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.